ಚಿನ್ನದ ಚೋರಿ ರನ್ಯಾ ಕೇಸ್ನಲ್ಲಿ ಮಹಾಮಂತ್ರಿಯ ಕಾರುಬಾರು ಬಿಟಿವಿಗೆ ಸಿಕ್ಕಿದೆ ಮಂತ್ರಿ ಸ್ನೇಹದ ಮಹಾಸ್ಫೋಟಕವಾದಂತಹ ಸ್ಟೋರಿ. ಹತ್ತು ವರ್ಷಗಳಿಂದಲೂ ಮಂತ್ರಿ ಜೊತೆ ಸ್ನೇಹದಲ್ಲಿರೋ ರನ್ಯಾ ಅರೆಸ್ಟ್ ಆಗುವಾಗ ಮಿಡ್ ನೈಟ್ ಮಂತ್ರಿಗೆ ಮೆಸೇಜ್ ಮಾಡಿದ ನಟಿ ರನ್ಯಾ ಮಂತ್ರಿಗೆ ಮೆಸೇಜ್ ಮಾಡಿದ್ದಾಕೆ ಎಂದು ಸಿಬಿಐ ಶೋಧವನ್ನ ಮಾಡಿದೆ. ಮೊಬೈಲ್ ಕೆದಕಿದ ಸಿಬಿಐ ಅಧಿಕಾರಿಗಳಿಗೆ ಬಿಗ್ ಶಾಕ್. ಮಂತ್ರಿಯ ನಂಬರ್ ಜೊತೆಗೆ ಆ ವಿಡಿಯೋ ಕೂಡ ಪತ್ತೆ. ಮಂತ್ರಿಯ ವಿಡಿಯೋ ಕಂಡು ಬೆಚ್ಚಿ ಬಿದ್ದ ಅಧಿಕಾರಿಗಳು ವಿಡಿಯೋಗಳಿಂದ ಫೋಟೋ ತೆಗೆದು ದಿಲ್ಲಿಗೆ ಕಳಿಸಿದ ಸಿಬಿಐ. ದಿಲ್ಲಿಯಿಂದ ಬರೋ ಡೈರೆಕ್ಷನ್ಗಾಗಿ ಕಾಯ್ತಿರೋ ಅಧಿಕಾರಿಗಳು ದಿಲ್ಲಿಯಿಂದ ಗ್ರೀನ್ ಸಿಗ್ನಲ್ ಸಿಕ್ತಿದ್ದಂತೆಯೇ ಮಂತ್ರಿ ಮೇಲೆ ರೇಡ್. ನಟಿ ರನ್ಯಾ ಪಾಲಿಗೆ ಎಲ್ಲವೂ ಆಗಿದ್ರ ಆ ಪ್ರಭಾವಿ ಮಂತ್ರಿ. ತುಮಕೂರಿನ ಸಿರಾದಲ್ಲಿ ಕೆಐಎಡಿಬಿ ಜಮೀನು ಕೊಡಿಸಿದ್ದು ಅವರೇನಾ? ಕೆಐಎಡಿಬಿ ಭೂಮಿಗಾಗಿ ಇಪ್ಪತ್ತು ಕೋಟಿ ಲಂಚ ಕೊಟ್ಟಿದ್ರ ಆ ಮಂತ್ರಿ. ದಿನಕ್ಕೆ ಡಜನ್ಗೂ ಹೆಚ್ಚು ಬಾರಿ ಮಂತ್ರಿ ಜೊತೆ ರನ್ಯಾಗೆ ಸಂಪರ್ಕ. ಎದ್ದಾಗಿನಿಂದ ಮಲ್ಗೋವರೆಗೂ ಎಲ್ಲದಕ್ಕೂ ಆ ಮಂತ್ರಿಯದ್ದೇ ಸಲಹೆ. ಮಂತ್ರಿಗೆ ಗುಡ್ ಮಾರ್ನಿಂಗ್ ಹೇಳಿದ ಮೇಲೆ ಅವಳ ಲೈಫ್ ಶುರುವಾಗ್ತಿತ್ತ? ಮಂತ್ರಿಗೆ ಗುಡ್ ನೈಟ್ ಡಿಯರ್ ಅಂದ ಮೇಲೆ ಯಾರಿಗೂ ಮೆಸೇಜ್ ಮಾಡ್ತಿರ್ಲಿಲ್ವಾ? ಒಂದು ಕೋಟಿಯ ಡೈಮಂಡ್ ನೆಕ್ಲೆಸ್ ಕೊಡ್ಸಿರೋ ರಹಸ್ಯವು ಸ್ಫೋಟವಾಗಿದೆ. ರನ್ಯಾಗೆ ಮಂತ್ರಿ ಫ್ಲಾಟ್ ಕೊಡ್ಸಿರೋ ಮಾಹಿತಿ ಕೂಡ ಲಭ್ಯ. ದುಬಾರಿ ಬೆಲೆಯ ಫ್ಲಾಟ್ ಕೊಡ್ಸಿರುವ ಪ್ರಭಾವಿ ಸಚಿವ ಮಂತ್ರಿ ಜೊತೆ ಯಾಕಿಷ್ಟು ನಂಟು ಎಂದು ತನಿಖೆ ಮಾಡ್ತಿರೋ ಸಿಬಿಐ ಸಿಎಂ ಕೈಗೂ ಬಂದೇ ಬಿಡ್ತು ಮಂತ್ರಿಯ ನಂಟಿನ ಸೀಕ್ರೆಟ್ ರಿಪೋರ್ಟ್. ಅರೆಸ್ಟ್ಗೂ ಮುನ್ನವೇ ರಾಜೀನಾಮೆ ಕೇಳಲು ರೆಡಿಯಾದ ಸಿದ್ದರಾಮಯ್ಯ. ಸೊ ಚಿನ್ನದ ಚೋರಿ ನಟಿ ರನ್ಯಾ ಕೇಸ್ನಲ್ಲಿ ಮಹಾಮಂತ್ರಿಯ ಕಾರುಬಾರು ಇದೆಯಾ? ಯಾಕಂತ ಹೇಳಿದ್ರೆ ಆ ಮಹಾಮಂತ್ರಿ, ಆ ಪ್ರಭಾವ ಮಂತ್ರಿ ನಿರಂತರವಾಗಿ ಸಂಪರ್ಕದಲ್ಲಿದ್ರು. ಸೊ ಅಷ್ಟೇ ಅಲ್ಲ, ಗುಡ್ ಮಾರ್ನಿಂಗ್ ಇಂದ ಹಿಡಿದು ಗುಡ್ ನೈಟ್ ವರೆಗೂ ಕೂಡ ಮೆಸೇಜ್ಗಳನ್ನ ಮಾಡ್ತಾ ಇದ್ರು. ಈ ನಟಿ ರನ್ಯಾಗೆ ಬೆಳಿಗ್ಗೆ ಆಗಿದ ತಕ್ಷಣ ಈ ಮಂತ್ರಿಗೆ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಹಾಕ್ಬೇಕಿತ್ತು. ಸೊ ಅಲ್ಲಿಂದ ಈಕೆಯ ಲೈಫ್ ಸ್ಟಾರ್ಟ್ ಆಗ್ತಿತ್ತು. It means ಮಂತ್ರಿ ಜೊತೆನೆ ಇವರು ಆ ಏನು ಮೆಸೇಜ್ಗಳನ್ನ ಮಾಡ್ತಿದ್ರು, ಸಲಹೆಗಳನ್ನ ಕೇಳ್ತಾ ಇದ್ರು. ಪಿನ್ ಟು ಪಿನ್ ಡೀಟೇಲ್ಸ್ ನ ಇವರ ಲೈಫ್ ಅಲ್ಲಿ ಏನಾಗ್ತಿತ್ತು, ಇವರ ಬಿಸ್ನೆಸ್ ಅಲ್ಲಿ ಏನಾಗ್ತಿತ್ತು ಎಲ್ಲವನ್ನ ಕೂಡ ಮಂತ್ರಿಗೆ ಹೇಳ್ತಾ ಇದ್ರು. ಮಂತ್ರಿಗೆ ಲಾಸ್ಟ್ಗೆ ಗುಡ್ ನೈಟ್ ಅಂತ ಹಾಕ್ತಾರಲ್ವಾ, ಗುಡ್ ನೈಟ್ ಡಿಯರ್ ಅಂತ ಹಾಕ್ತಾರಲ್ವಾ, ಅದಾದ ಮೇಲೆ ಯಾರಿಗೂ ಕೂಡ ಮೆಸೇಜ್ ಅನ್ನ ಮಾಡ್ತಾ ಇರ್ಲಿಲ್ಲ. ಅಷ್ಟೇ ಅಲ್ಲ, ಇಲ್ಲಿದೆ ನೋಡಿ ಪಾಯಿಂಟ್, ಒಂದು ಕೋಟಿಯ ಡೈಮಂಡ್ ನೆಕ್ಲೆಸ್ ಅನ್ನ ಕೊಡ್ಸಿರುವಂತಹ ರಹಸ್ಯ ಕೂಡ ಸ್ಫೋಟವಾಗಿದೆ. ಈಗ ರನ್ಯಾಗೆ ಬರೀ ಒಂದು ಕೋಟಿ ನೆಕ್ಲೆಸ್ ಮಾತ್ರ ಅಲ್ಲ, ಮಂತ್ರಿ ಫ್ಲಾಟ್ ಅನ್ನ ಕೊಡ್ಸಿರುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಅದು ಅಂತಿಂತ ಫ್ಲಾಟ್ ಅಲ್ಲ, ದುಬಾರಿಯ ಫ್ಲಾಟ್ ಕೊಡ್ಸಿರುವಂತಹ ಪ್ರಭಾವಿ ಸಚಿವ. ಹಾಗಾದ್ರೆ ಮಂತ್ರಿ ಜೊತೆ ಯಾಕಿಷ್ಟು ನಂಟು ಅಂತ ಸಿಬಿಐ ತನಿಖೆ ಮಾಡ್ತಿದ್ದಾರೆ. ಸೊ ನಟಿ ರನ್ಯಾ ಜೊತೆ ನಟಿ ರನ್ಯಾಗೆ ಇಷ್ಟೆಲ್ಲ ಸಾಥ್ ಕೊಟ್ಟಿರೋದು ಆ ಪ್ರಭಾವಿ ಸಚಿವ. ಸಿಎಂ ಕೈಗೂ ಬಂದೇ ಬಿಡ್ತು ನೋಡಿ ಮಂತ್ರಿಯ ನಂಟಿನ ಸೀಕ್ರೆಟ್ ರಿಪೋರ್ಟ್. ಅರೆಸ್ಟ್ಗೂ ಮುನ್ನವೇ ರಾಜೀನಾಮೆ ಕೇಳ್ತಾರ ಹಾಗಾದ್ರೆ ಸಿದ್ದರಾಮಯ್ಯ? ಸೊ ರಾಜೀನಾಮೆ ಕೇಳೋಕೆ ರೆಡಿ ಆಗಿದ್ದಾರಾ ಸಿದ್ದರಾಮಯ್ಯ? ಯಾಕಂದ್ರೆ ಆ ಒಂದು ಪ್ರಭಾವಿ ಸಚಿವ ಇದಾರಲ್ಲ, ಅವರು ರನ್ಯಾ ಜೊತೆ ಸಿಕ್ಕಾಬಟ್ಟೆ ಸಂಪರ್ಕದಲ್ಲಿದ್ರು. ಅವರ ಲೈಫ್ ಅಂದ್ರೆ ಇವರು ಪ್ರಭಾವಿ ಮಂತ್ರಿನೇ, ಆ ಆದ್ರೆ ಆಕೆ ಲೈಫ್ ಸ್ಟಾರ್ಟ್ ಆಗದೆ ಈ ಪ್ರಭಾವಿ ಮಂತ್ರಿ ಜೊತೆ. ಅಂತ ಹೇಳಿದ್ರೆ ಮಾರ್ನಿಂಗ್ ಇಂದ ನೈಟ್ ವರೆಗೂ ಏನಾಗುತ್ತೆ, ಅಥವಾ ನಾಳೆ ಪ್ಲಾನ್ಸ್ ಇರ್ಬೋದು ಅಥವಾ ದುಬೈ ಪ್ಲಾನ್ಸ್ ಇರ್ಬೋದು, ಏನೇ ಒಂದು ಪ್ಲಾನ್ಸ್ ಇದ್ರು ಕೂಡ ಮಂತ್ರಿ ಜೊತೆ ಅಂದ್ರೆ ಈ ಒಂದು ಪ್ರಭಾವಿ ಸಚಿವರ ಜೊತೆ ಆ ಸಲಹೆಯನ್ನ ಕೇಳ್ತಾ ಇದ್ರು, ಶೇರ್ ಮಾಡ್ಕೊಂತಾ ಇದ್ರು, ಪ್ಲಾನ್ಸ್ ಗಳನ್ನ ಶೇರ್ ಮಾಡ್ಕೊಂತಾ ಇದ್ರು. ಅಷ್ಟೇ ಅಲ್ಲ, ತುಂಬಾ ಪರ್ಸನಲ್ ಆಗಿ ತುಂಬಾ ಕಾಂಟ್ಯಾಕ್ಟ್ ನಲ್ಲಿದ್ರು. Because good morning ಹೇಳೋದ್ರಿಂದ ಹಿಡಿದು ಗುಡ್ ನೈಟ್ ವರೆಗೂ ಕೂಡ ಗುಡ್ ನೈಟ್ ಡಿಯರ್ ಅಂತ ಮೆಸೇಜ್ ಹಾಕ್ತಿದ್ರು. ಅಂದ್ರೆ ಎಷ್ಟು ಕ್ಲೋಸ್ ಇದ್ರು, ಎಷ್ಟು ನಂಟಿತ್ತು ಆ ಪ್ರಭಾವಿ ಮಂತ್ರಿ ಜೊತೆ ಅಂತ ಹೇಳಿದ್ರೆ ಅಬಾಬಾಬಾಬಾ. ಸೊ ಅಷ್ಟೇ ಅಲ್ಲ, ಬರೀ ಮೆಸೇಜ್ಗಳು, ಬರೀ ಸಲಹೆಗಳು, ಬರೀ ಬಿಸ್ನೆಸ್ಗೆ ಮಾತ್ರ ಅಲ್ಲ, ಈಕೆಗೆ ಒಂದು ನಕ್ಲೆಸ್ ಅನ್ನ ಕೊಟ್ಟಿದ್ರು, ಒಂದು ಕೋಟಿಯ ಡೈಮಂಡ್ ನಕ್ಲೆಸ್ ಅನ್ನ ಏನೋ ಕೊಡ್ಸಿದ್ರಂತೆ ಅನ್ನುವಂತಹ ಮಾಹಿತಿ ಕೂಡ ರಿವೀಲ್ ಆಗಿದೆ. ಅಷ್ಟೇ ಅಲ್ಲ, ಆಕೆ ಇರುವಂತಹ ಫ್ಲಾಟು ಅಥವಾ ಯಾವುದೋ ಒಂದು ಫ್ಲಾಟ್, ದುಬಾರಿ ಬೆಲೆಯ ಫ್ಲಾಟ್ ಅನ್ನ ಆ ಮಂತ್ರಿ ಕೊಡ್ಸಿದ್ದಾರಂತೆ ಅನ್ನುವಂತಹ ರಿಪೋರ್ಟ್ ಸಿಕ್ಕಿದೆ. ಸೊ ಹಾಗಾದ್ರೆ ಆ ಪ್ರಭಾವಿ ಮಂತ್ರಿ ಏನಾದ್ರೂ ರಾಜೀನಾಮೆ ಕೊಡೋಕ್ಕಿಂತ ಮುಂಚೆ, ಆ ಅಂದ್ರೆ ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳೋಕೆ ರೆಡಿ ಆಗಿದ್ದಾರೆ. ಹಾಗಾದ್ರೆ ಆ ಮಂತ್ರಿ ಯಾರು? ಆ